ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ನೀವು ವಾಸ್ತುವಿಗೂ ಮತ್ತೆ ಜ್ಯೋತಿಷ್ಯಕ್ಕೂ ಇರುವಂತಹ ಸಂಬಂಧಗಳ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಚರ್ಚೆಯನ್ನ ಮಾಡಿದ್ವಿ. ಆದ್ರೆ ವಾಸ್ತುವಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋದಾದ್ರೆ ಸಾಕಷ್ಟು ವಿಚಾರಗಳು ಜ್ಯೋತಿಷ್ಯದಲ್ಲಿ ಸಿಗ್ತಾ ಹೋಗುತ್ತೆ. ಆ ಅಂದ್ರೆ ನಾವು ಎಷ್ಟೇ ವಿಚಾರಗಳನ್ನ ನೋಡಿದ್ರೂ ಸಹ ಈ ವಿಚಾರವನ್ನ ಬಿಟ್ಟಿದ್ದೀವಿ ಅನ್ನುವಂತಹ ಒಂದು ಎಲ್ಲೋ ಸಣ್ಣ ಒಂದು ಪ್ರಶ್ನೆ ನಮ್ಮನ್ನ ಕಾಡ್ತಾ ಹೋಗುತ್ತೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲೂ ಸಹ ನಾವು ವಾಸ್ತುವಿಗೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಮತ್ತೆ ಇವತ್ತಿನ ಒಂದು ಪಂಚಾಂಗ, ತಿಥಿ ಮತ್ತೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಸಹ ನೋಡ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಾಯ.
ಗುರುಜಿ, ಇವತ್ತಿನ ಒಂದು ಪಂಚಾಂಗ ತಿಥಿಯನ್ನ ನೋಡ್ತಾ ಹೋಗೋಣ ಗುರುಜಿ. ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಅದು.
ಇವತ್ತು ನೋಡಿ ತುಂಬ ವಿಶೇಷವಾಗಿ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಅಂತ ಹೇಳ್ತೀವಿ. ತ್ರಯೋದಶಿ ತಿಥಿ ಇವತ್ತು. ಮತ್ತು ಶುಕ್ಲ ಪಕ್ಷ, ಪುನರ್ವಸು ನಕ್ಷತ್ರ, ವಿಷ್ಕುಂಭ ಯೋಗ ಇರುವಂಥದ್ದು. ಮತ್ತು ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ರಾಹುಕಾಲ ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಏಳು ನಿಮಿಷ ಇರುವಂಥದ್ದು. ಯಮಗಂಟ ಕಾಲ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತಾರು ನಿಮಿಷ. ಗುಳಿಕ ಕಾಲ ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಎಂಟು ಗಂಟೆ ಹದಿನಾಲ್ಕು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷ. ಮತ್ತು ನಮ್ಮ ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸೂರ್ಯೋದಯ ಆರು ಗಂಟೆ ನಲವತ್ತೇಳು ನಿಮಿಷಕ್ಕಾದರೆ ಸೂರ್ಯಾಸ್ತ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕಾಗುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಶನಿವಾರ.
ನೋಡಿ, ಈ ಒಂದು ಮಾಘ ಮಾಸದ ಶನಿವಾರ ವಿಶೇಷ ಪೂಜಾ ಕೈಂಕರ್ಯಗಳಲ್ಲಿ ಶನಿವಾರ ಶನೇಶ್ವರರ ವಾರ ಅಂತ ಹೇಳ್ತಾರೆ. ಯಾರ ಜಾತಕದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಕಷ್ಟ ಕಾರ್ಪಣ್ಯಗಳು ಮತ್ತು ಅವರಿಗೆ ಏನೇ ಒಂದು ವೃತ್ತಿಯಲ್ಲಿ ಅಡಚಣೆ, ಒಬ್ಬರು ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಒಬ್ಬರು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು ಅಥವಾ ಇನ್ನೇನೋ ನೀವು ಉದ್ಯೋಗಸ್ಥರ ಅಂದರೆ ನೀವು ಬೇರೆ ಕಡೆ ಜಾಬ್ ಮಾಡ್ತಾ ಇರ್ಬೋದು, ಉದ್ಯೋಗ ಸಂಬಂಧಪಟ್ಟಂಥ ಅಥವಾ ಉದ್ಯೋಗದಲ್ಲಿ ಏನೇ ಕಿರಿಕಿರಿ ಅನುಭವಿಸ್ತಿದ್ರು <clears throat> ಶನಿ ಕರ್ಮಕಾರಕ ಗ್ರಹ, ಪ್ರಧಾನ ಕರ್ಮಕ್ಕೆ ಶನಿ ಅಧಿಪತಿ ಆಗಿರೋದ್ರಿಂದ ಸೊ ಅದರ ವಿಚಾರವಾಗಿ ಶನೇಶ್ವರನ ಆರಾಧನೆ ಮಾಡಿ ಶನಿ ಚಾಲೀಸ ಹೇಳಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆ ಸಮಸ್ತ ಏನೇ ವರ್ಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೂ ಶನೇಶ್ವರನ ಆರಾಧನೆಯಿಂದ ಅದು ದೂರ ಆಗುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ನಾನು ಆಗ್ಲೇ ಹೇಳ್ದೆ, ಏನು ಒಂದು ಜ್ಯೋತಿಷ್ಯಕ್ಕೂ ಮತ್ತೆ ವಾಸ್ತುವಿಗೂ ಇರುವಂತಹ ಸಂಬಂಧಗಳನ್ನ ಮಾತನಾಡೋದ್ರ ಜೊತೆಗೆ ನಾವು ಮಧ್ಯಭಾಗದಲ್ಲಿ ಇವತ್ತಿನ ದಿನದ ಒಂದು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಸಹ ನೋಡ್ತಾ ಹೋಗೋಣ ಗುರುಜಿ. ಹಾಗೆ ವೀಕ್ಷಕರೇ, ನೀವು ಸಹ ನಮ್ಮ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ಬೋದು, ಗುರುಜಿಗಳ ಬಳಿ ಮಾತನಾಡ್ಬೋದು. ಹಾಗೆ ನೀವು ಕಾಲ್ ಮಾಡ್ಬೇಕಾಗಿರೋ ಸಂಖ್ಯೆ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, zero eight one six double two seven triple zero four ಅಥವಾ ಫೈವ್ ಅಥವಾ ಸಿಕ್ಸ್ ಕಾಲ್ ಮಾಡಿ ಗುರೂಜಿಗಳ ಬಳಿ ಮಾತನಾಡಿ. ಹಾಗೆ ನೀವು ಗುರೂಜಿಗಳಿಗೆ ವಾಟ್ಸಪ್ ನಲ್ಲಿ ಕೂಡ ಪ್ರಶ್ನೆಯನ್ನ ಕಳುಹಿಸಬಹುದು. ಏನೇ ಸಮಸ್ಯೆಗಳಿದ್ರೂ ಗುರೂಜಿಗಳು ಸರಳ ಮತ್ತೆ ಸುಲಭ ಪರಿಹಾರ ತಂತ್ರಗಳನ್ನ ತಿಳಿಸ್ಕೊಡ್ತಾರೆ. ಗುರುಜಿ, ಈಗ ವಾಸ್ತುವಿಗೆ ಸಂಬಂಧಪಟ್ಟಂತೆ ನನ್ನ ಒಂದು ಮೊದಲ ಪ್ರಶ್ನೆ ಬಂದು, ವಾಸ್ತು ಪ್ರಕಾರ ಈಗ ನಾವು ಯಾವುದೋ ಒಂದು ಜಾಗವನ್ನ ನೋಡಿರ್ತೀವಿ, ಆ ಫ್ಲಾಟ್ ಅನ್ನ ಖರೀದಿ ಮಾಡ್ಬೇಕಾಗಿರುತ್ತೆ. ಈಗ ನಾವು ಫ್ಲಾಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ಬಹುಮುಖ್ಯವಾಗಿ ಹೇಗೆ ಖರೀದಿಸ್ಬೇಕು, ಜೊತೆಗೆ ಯಾವ ಒಂದಷ್ಟು ಮುಖ್ಯ ಅಂಶಗಳನ್ನ ನಾವು ಪರಿಗಣಿಸ್ಬೇಕು? ಯಾಕೆಂದ್ರೆ ನಾವು ಅಲ್ಲೇ ಜೀವನವನ್ನ ಮಾಡ್ಬೇಕಾಗಿರೋದ್ರಿಂದ ಮೊದಲ ಹಂತ ಏನಿರುತ್ತೆ ಫ್ಲಾಟ್ ಖರೀದಿ ಮಾಡೋದು, ಇದರಲ್ಲಿ ಯಾವ ಅಂಶಗಳನ್ನ ಬಹುಮುಖ್ಯವಾಗಿ ಗಮನಿಸ್ಬೇಕು ಗುರುಜಿ?
ನೋಡಿ, ತುಂಬ ಒಳ್ಳೆ ಪ್ರಶ್ನೆ. ಏನಾಗುತ್ತೆ, ನಮ್ಮ ಶಾಸ್ತ್ರದಲ್ಲಿ ಹೇಳ್ದಂಗೆ ಹೆಣ್ಣು ಹೊಣ್ಣು ಮಣ್ಣು ಋಣಾನುಸಾರವಾಗಿ ಬರುವಂಥದ್ದು. ಸೊ ಆ ಋಣಾನುಸಾರವಾಗಿ ತಾವು ಒಬ್ಬ ವ್ಯಕ್ತಿ ಯಾವುದೇ ರೀತಿ ಒಂದು ನಿವೇಶನ ಓಪನ್ ಪ್ಲಾಟನ್ನಾದರೂ ಖರೀದಿಸ್ಬೋದು, ಅಥವಾ ನೀವು ಹೇಳ್ದಂಗೆ <clears throat> ತುಂಬ ನಗರೀಕರಣ ವಿಚಾರದಲ್ಲಿ ಬೆಂಗಳೂರಂಥ ಮಹಾನಗರ ಆಗಿರ್ಬೋದು, ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಫ್ಲ್ಯಾಟ್ ಸಿಸ್ಟಮ್ಸ್ ತುಂಬ ಇದೆ.
ಹ್ಮ್ ಹ್ಮ್
ಸೊ ಮೊದಲನೇದಾಗಿ ಒಬ್ಬ ವ್ಯಕ್ತಿ ಒಂದು ಜಮೀನು ಒಂದು ಜಾಗ ಖರೀದಿ ಮಾಡಬೇಕು, ಒಂದು ಓಪನ್ ಪ್ಲಾಟ್ ಖರೀದಿ ಮಾಡಬೇಕು ಅಂದರೆ ಆ ಜಮೀನಿನ ಗುಣ ನೋಡಬೇಕು, ಹಿನ್ನೆಲೆ ನೋಡಬೇಕು. ಅಂದರೆ ಕಾನೂನಾತ್ಮಕವಾಗಿ ಅದರದ್ದೇನು ಟೈಟಲ್ ಕ್ಲಿಯರ್ ಇದೆ ಅದೆಲ್ಲ ನೋಡ್ತಾರೆ. ಬಟ್ ವಾಸ್ತು ಅಂಶದಲ್ಲಿ ನೋಡಬೇಕಂದ್ರೆ ಆ ಪ್ಲಾಟಿಗೆ ಸಂಬಂಧಿತವಾಗಿರುವಂಥ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು, ಹೇಗಿದೆ ಅಂತೇಳಿ.
ಹ್ಮ್
ಮತ್ತು ಆ ಪ್ಲಾಟಿನ ವಿಚಾರದಲ್ಲಿ ಎಲ್ಲ ತಳಮಟ್ಟದಿಂದ ನೋಡಿ ಅಲ್ಲಿ ನಡೆದು ಏನಂದರೆ ಒಂದು ಕಡೆ ತಗ್ಗಿರುತ್ತೆ, ಒಂದು ಕಡೆ ಕಡಿಮೆ ಇರುತ್ತೆ, ಅದನ್ನು ಲೆವೆಲ್ ಮಾಡ್ಕೋಬೇಕು. ಮತ್ತು ಆ ಪ್ಲಾಟಿಗೆ ಬೇಸಿಕ್ ಆಗಿರುವಂಥ ವಾಸ್ತುವಿನ ಕೆಲವು ಅಂಶಗಳಿರುತ್ತೆ. ಅಂದರೆ ಆ ಪ್ಲಾಟ್ ಓಪನ್ ಪ್ಲಾಟ್ ಆಗಿತ್ತಂದರೆ ಆ ಪ್ಲಾಟ್ ಕೆಳಗಡೆ ಅಂದರೆ ಭೂಮಟ್ಟದಲ್ಲಿ ಏನಿದೆ, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಜಿಯೋ ಎನರ್ಜೀಸ್ ಅಂತ ನಾವು ತೊಗೊತೀವಿ ನಮ್ಮ ವಾಸ್ತು ಪ್ರಕಾರದಲ್ಲಿ.
ಹ್ಮ್ ಹ್ಮ್
ಅಂದರೆ ಭೂಮಿಗೆ ಸಂಬಂಧಪಟ್ಟಂಥ ಎನರ್ಜಿಗಳು ಹೇಗಿರುತ್ತೆ ಅಂತ ನುರಿತ ವಾಸ್ತು ತಜ್ಞರಲ್ಲಿ ಆ ಎನರ್ಜೀಸ್ಗಳನ್ನು ಚೆಕ್ ಮಾಡ್ಕೋಬೇಕು. ಯಾಕಂದರೆ ಒಂದು ಓಪನ್ ಪ್ಲಾಟ್ ಅಂತ ತೊಗೊಂಡಾಗ ಮುಂಚೆ ಆ ಪ್ಲಾಟು ಈಗ ಎಷ್ಟೋ ಕಡೆ ಒಂದು ಕಾಡಾಗಿರುತ್ತೆ, ಅಲ್ಲಿ ಒಂದೇನೋ ಒಂದು ಚಿಕ್ಕ ಪುಟ್ಟ ಮೂಳೆಗಳಿರ್ಬೋದು, ಮನುಷ್ಯರದಲ್ದಿರ ಒಂದು ಪ್ರಾಣಿಗಳ ಮೂಳೆ ಅಲ್ಲೇ ಹೂತು ಹಾಕ್ಕೊಂಡ್ರೆ ಒಂದು ಮೂಳೆ ಕರಗಬೇಕಂದ್ರೂ ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷ ಬೇಕು, ಅದರ ಅಂಶ ಬರುತ್ತೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಮತ್ತು ಕೆಲವೊಂದು ಹಾವಿನ ಹುತ್ತ, ಸೊ ಹಾವು ಹುತ್ತ ಬಂದಾಗ ಏನಾಗುತ್ತೆ, ಎಷ್ಟೋ ನಾವು ಜಾತಕದಲ್ಲಿ ನೋಡ್ತಾ ಇರ್ತೀವಿ ಸರ್ಪದೋಷ ಆ ಥರ ಎಲ್ಲ ಹೇಳ್ತಿರಲ್ಲ.
ಹ್ಮ್
ಆ ಜಾಗದಲ್ಲಿ ಹುತ್ತ ಅವ್ರು ನಾಶ ಮಾಡಿಲ್ಲ ಅಂದರೂ ಕೂಡ ಯಾರೋ ಒಂದು ಪ್ಲಾಟ್ ಖರೀದಿ ಮಾಡೋರು ಹುತ್ತ ನಾಶ ಮಾಡಿದ್ರೆ ಅಲ್ಲಿ ಒಂದು ಸರ್ಪದೋಷ ನಿರ್ಮಾಣ ಆಗುವಂಥದ್ದು.
ಹ್ಮ್
ಸೊ ಹುತ್ತ ಇತ್ತೋ ಅಥವಾ ಭೂಮಿ ಕೆಳಗಡೆ ಏನಿದೆನೋ, ಮತ್ತು ಆ ಪ್ಲಾಟ್ಗೆ ಮುಖ್ಯವಾಗಿರುವಂಥದ್ದು ನಾವು ಜೀವಜಲ, ನೀರು ಹೇಗೆ, ನೀರಿನ ಲಭ್ಯತೆ ಹೇಗಿದೆ ಅಂತ ಈ ಮೂರು ಪ್ರಮುಖ ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕಂದ್ರೆ ಪ್ಲಾಟ್ ಹಿಸ್ಟ್ರಿ ಏನು, ಯಾವ ಥರ ಅಂತ. ಬಟ್ ತುಂಬ ಜನ ಹೇಳ್ತಾರೆ ನಮ್ಮ ಹತ್ರ ಬರೋರು ಕೂಡ, ಗುರುಜಿ ನಾವು ಪ್ಲ್ಯಾಂಡ್ ಲೇಔಟಲ್ಲೇ ಪ್ಲಾಟ್ ತೊಗೊಂಡಿದ್ದೀವಿ, ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕ್ಲೀನಾಗಿ ಮಾಡಿರೋದು ಮೇಲಿಂದ ಮೇಲಿರುವಂಥ ಸರ್ಫೇಸ್ ಮಾತ್ರ, ಭೂಮಿ ಒಳಗಡೆ ಏನಿದೆ ಅಂತ ಶಕ್ತಿಗಳು ಅವ್ರಿಗೆ ಗೊತ್ತಿರಲ್ಲ.
ಹೌದು.
ಸೊ ಅದರ ಒಂದು ಪರಿ ವೀಕ್ಷಣೆ ಮಾಡಿಸ್ಕೊಂಡು ಪ್ಲಾಟ್ ಖರೀದಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ಫ್ಲ್ಯಾಟ್ ಅನ್ನೋ ವಿಚಾರಕ್ಕೆ ಬಂದಾಗ ಫ್ಲ್ಯಾಟು ಕೂಡ ಅಷ್ಟೇ, ಸುಮಾರು ನಾವು ಹೋದಾಗ ಏನಾಗುತ್ತೆ, ಪಕ್ಕದಲ್ಲೇ ಸ್ಮಶಾನ ಇರುತ್ತೆ, ಸ್ಮಶಾನನೇ ಕ್ಲಿಯರ್ ಮಾಡಿಬಿಟ್ಟು ಅದ್ರ ಮೇಲೆ ಫ್ಲ್ಯಾಟ್ಸ್ಗಳನ್ನ ನಿರ್ಮಾಣ ಮಾಡಿರ್ತಾರೆ.
ಹ್ಮ್ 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 ಮನೆ ಹ್ಮ್ ಹ್ಮ್
ಸೊ ಇದರಿಂದನೂ ಕೂಡ ನೆಗೆಟಿವ್ ಎನರ್ಜೀಸು ಬರುತ್ತೆ. ಎಷ್ಟೋ ಜನ ನೋಡಿ ಇರ್ತಾ ಇರ್ತಾ ಎಲ್ಲ ಚೆನ್ನಾಗಿರ್ತಾರೆ, ತುಂಬ ಜನ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ, ಇನ್ನೇನೋ ಒಂದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು. ಹ್ಮ್
ಆತ್ಮಹತ್ಯೆ ಮಾಡ್ಕೊಳ್ಳೋ ಆ ವ್ಯಕ್ತಿಗೆ ಆ ಸಮಯ ಕಾರಣ ಆಗಲ್ಲ, ಅಲ್ಲಿರುವಂಥ ಮನೆಯ ಶಕ್ತಿಗಳು ಅಥವಾ ಫ್ಲ್ಯಾಟಿನ ಶಕ್ತಿಗಳು ಪ್ರೇರೇಪಣೆ ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ಇದು ಬಹಳ ದೊಡ್ಡ ವಿಚಾರ. ಅದು ಅದ್ರ ಬಗ್ಗೆ ಇದನ್ನೆಲ್ಲ ವೀಕ್ಷಣೆ ಮಾಡಿಕೊಂಡು, ಪ್ಲಾಟ್ದು ನಾನು ಹೇಳಿದೆ, ಫ್ಲ್ಯಾಟ್ದು ಕೂಡ ಅದೇ ರೀತಿ ವೀಕ್ಷಣೆ ಮಾಡಿಕೊಂಡು ಆ ಭೂಮಿ ಪರೀಕ್ಷೆ ಮಾಡಿಕೊಂಡು ಅವ್ರು ಎಷ್ಟೇ ಅಂತಸ್ತಲ್ಲಿ ಫ್ಲ್ಯಾಟ್ ತೊಗೊಂಡ್ರು ಕೂಡ ಭೂಮಿಯಲ್ಲೇ ನಿಂತ್ಕೋಬೇಕಲ್ವ ಆ ಫ್ಲ್ಯಾಟು ನಿವೇಶನ.
ಹ್ಮ್ ಹೌದು.
ಸೊ ಅದನ್ನು ಪರಿವೀಕ್ಷಣೆ ಮಾಡ್ಕೊಂಡು ಮಾಡಿದ್ರೇ ಅವರಿಗೆ ಯಾರು ಫ್ಲ್ಯಾಟು ಅಥವಾ ಪ್ಲಾಟು ಏನು ಖರೀದಿ ಮಾಡ್ತಾರೆ ಎಲ್ಲ ಅಂಶಗಳು ಗಮನಿಸ್ಬೇಕಾಗುತ್ತಮ್ಮ.
ಒಟ್ಟಾರೆ ಗುರೂಜಿ, ನಾವು ಒಂದು ನಿವೇಶನ ತಗೋತಾ ಇದ್ದೀವಿ ಅಥವಾ ಒಂದು ಕಟ್ಟಿರೋ ಮನೆಯನ್ನೇ ತಗೊಳ್ತಾ ಇದ್ದೀವಿ ಅಂದ್ರೆ ಈ ಸಾಕಷ್ಟು ಅಂಶಗಳನ್ನ ನೀವೇನ್ ತಿಳಿಸಿದ್ರಿ ಅದೆಲ್ಲದನ್ನ ಕೂಡ ಗಮನಿಸ್ಬೇಕು ಗುರೂಜಿ. ಇನ್ನು ಆ, ಮುಂದುವರೆದ ವಿಚಾರವಾಗಿ ನೋಡೋದಾದ್ರೆ ಮನೆಯಲ್ಲಿ ವಿದ್ಯಾರ್ಥಿಗಳಿರ್ತಾರೆ ಗುರೂಜಿ. ಸೊ ಅವರಿಗೆ ಓದೋದಕ್ಕೆ ಒಂದು ಕೋಣೆ ಅಂತ ಹೇಳಿ ಮನೆಯಲ್ಲಿ ನಿರ್ಮಾಣ ಮಾಡ್ಬಿಟ್ಟಿರ್ತಾರೆ. ಸೊ ಯಾವ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ಕೋಣೆ ಒಳ್ಳೇದಾಗಿರುತ್ತೆ, ಜೊತೆಗೆ ಮನೆಯಲ್ಲಿ ಮದುವೆ ಆಗಿರೋರು ಕೂಡ ಇರ್ತಾರೆ ಅಥವಾ ಹೊಸದಾಗಿ ಮದುವೆ ಆಗಿರ್ತಾರೆ. ಸೊ ಈ ರೀತಿಯಾದಂತಹ ಒಂದಷ್ಟು ಮದುವೆ ಆಗಿರುವಂತಹ ಕಪಲ್ಸ್ಗಳೇನಿದ್ದಾರೆ ಅವರಿಗೆ ಯಾವ ಭಾಗದಲ್ಲಿ ಯಾವ ಕೋಣೆ ಉತ್ತಮ ಆಗಿರುತ್ತೆ? ಇಲ್ಲಿ ಎರಡು ಅಂದ್ರೆ ವಿದ್ಯಾರ್ಥಿಗಳಿಗೆ ಮತ್ತೆ ಮದುವೆ ಆಗಿದ್ರೆ, ಕೆಲವ್ರು ಮದ್ವೆ ಆಗಿದ್ರು ಕೂಡ ಇನ್ನೂ ಓದ್ತಾ ಇರ್ತಾರೆ ಗುರೂಜಿ, ಅಂಥವ್ರಿಗೆ.
ನೋಡಿ, ಒಳ್ಳೆಯ ಪ್ರಶ್ನೆ. ಯಾಕಂದರೆ ಇದು ಒಂದು ವಾಸ್ತುವಿನ ಅಂಶದಲ್ಲಿ ವಿದ್ಯಾರ್ಥಿಗಳಾಗಿರ್ಬೋದು, ಅಂದರೆ ನಮ್ಮ ಇದರಲ್ಲೇ ಇರ್ತಿರಲ್ಲ, ಇವಾಗಿನ ವಿದ್ಯಾರ್ಥಿಗಳೇನೆ ಮುಂದಿನ ಒಂದು ಯುವಕರು, ದೇಶದ ಭವಿಷ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ವಿದ್ಯಾರ್ಥಿಗಳಲ್ಲಿ ಆ ಒಂದು ಒಳ್ಳೆಯ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಒಂದು ಓಪನ್ ಬುಕ್ ಥರ ಅವ್ರು ಏನು ಬರೀತೀವೋ ಅದನ್ನು ಅದರಲ್ಲೇ ಅವರಿಗೆ ಒಂದು ಕಲಿಕೆ ಆಗುತ್ತೆ. ಸೊ ಆ ಥರ ಇರೋದ್ರಿಂದ ಮಕ್ಕಳಾಗಿರ್ಬೋದು, ಸೊ ಒಂದು ತೆರೆದ ಮನಸ್ಸು ಥರ.
ಹ್ಮ್ ಹ್ಮ್
ಸೊ ಅದಕ್ಕೆ ನಮ್ಮ ವಾಸ್ತುವಿನ ಅಂಶದಲ್ಲಿ ಅವರಿಗೆ ಹೆವಿ ಮ್ಯಾಗ್ನೆಟಿಕ್ ಎನರ್ಜಿ ಇರೋ ಫೀಲ್ಡ್ಸ್ ಅಂತಂದರೆ ವಾಯುವ್ಯ, ಉತ್ತರ, ಈಶಾನ್ಯ ಮತ್ತು ಪೂರ್ವ ಭಾಗ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮನೆಯ ಒಂದು ಭಾಗ ಮಾಡಿದಾಗ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ನಮಗೆ ಆದಷ್ಟು ಉತ್ತರದ ಭಾಗ ಅಂದರೆ ವಾಯುವ್ಯ ಆಗಿರ್ಬೋದು, ಉತ್ತರ ಭಾಗ ಆಗಿರ್ಬೋದು, ಈಶಾನ್ಯ ಆಗಿರ್ಬೋದು, ಪೂರ್ವ, ಈ ಭಾಗದಲ್ಲಿ ಅವರಿಗೆ ಕೋಣೆಗಳನ್ನು ಮಾಡಿಕೊಟ್ರೆ ಅವರಿಗೆ ತುಂಬ ಒಳ್ಳೆಯದಿರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಯಾಕೆ ಬಹಳ ಮುಖ್ಯ ಆಗುತ್ತೆ ಅಂದರೆ ಅಲ್ಲಿ ನಮಗೆ ಜೈವಿಕ ಶಕ್ತಿ ಅನ್ನೋದು ಸಿಗುತ್ತೆ ಉತ್ತರ ಭಾಗದಲ್ಲಿ. ಜೈವಿಕ ಶಕ್ತಿ ಅಂದರೆ ಏನಾಗುತ್ತೆ, ಆ ಒಂದು ಭೂಮಿಗೆ ಸಂಬಂಧಪಟ್ಟಂಥ ಹೆವಿ ಎನರ್ಜಿ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಅವ್ರಿಗೇನಾಗುತ್ತೆ ಅಂದರೆ ವಿದ್ಯಾರ್ಥಿಗಳಂದ್ರೆ ಏನು ಹೇಳಿ ಒಂದು ಕಾನ್ಸಂಟ್ರೇಷನ್ ಭಾಳ ಮುಖ್ಯ ಆಗುತ್ತೆ.
ಹೌದು ಹೌದು.
ತುಂಬ ಕಾನ್ಸಂಟ್ರೇಷನ್ನು ಬರುತ್ತೆ, ಮತ್ತು ಅವರಿಗೆ ಫೋಕಸ್ಸು ಇದೇ ಮಾಡಬೇಕು, ಕ್ಲಾರಿಟಿ ಸಿಗುತ್ತೆ, ಮತ್ತು ಮಾನಸಿಕ ನೆಮ್ಮದಿ ಸಿಗುತ್ತೆ, ಸಿಟ್ಟು ಕೋಪ ಬರಲ್ಲ.
ಹ್ಮ್ ಹ್ಮ್
ಎಷ್ಟೋ ಸತಿ ನಾನು ನೋಡಿದ್ದೀನಿ, ಕೆಲವೊಂದು ಮನೆಯಲ್ಲಿ ಮಕ್ಕಳು ತುಂಬ ಹಠ ಮಾಡ್ತಾರೆ.
ಹೌದು.
ಯಾಕೆ ಅಂದರೆ ಸಾಮಾನ್ಯವಾಗಿ ಅವ್ರಿಗೆ ಏನು ಮಾಡಿರ್ತಾರೆ, ಒಂದು ಆಗ್ನೇಯ ಕೋಣೆ ಕೊಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆಗ್ನೇಯದಲ್ಲಿ ಅಂತಂದರೆ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಕೇಳುವಂಥ ತಂದೆ ತಾಯಿ ಹೇಳಿದರೆ ಕೇಳುವಂಥ ತಾಳ್ಮೆ ಇರೋದಿಲ್ಲ, ಬೇಗ ರಿಯಾಕ್ಟ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಕೋಪಗೊಂಡ್ರೆ ಮನಸ್ಸು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಓದೋಕ್ಕಾಗಲ್ಲ, ಈ ರೀತಿ ಸಮಸ್ಯೆಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಉತ್ತರ, ಪೂರ್ವ, ಈಶಾನ್ಯ ಮತ್ತು ವಾಯುವ್ಯ ಕೋಣೆಗಳನ್ನು ಕೊಡಬೇಕು. ಕೆಲವೊಬ್ರು ಕೇಳ್ಬೋದು, ನಮ್ಮದು ಒಂದೇ ರೂಮ್ ಇದೆ ಗುರುಜಿ, ಕೋಣೆಗಳೇ ಇಲ್ಲ ಅಂತ ಹೇಳಿದ್ರೆ ನೋಡಿ, ಮನೆ ಒಂದೇ ರೂಮ್ ಇದ್ರೂ ಕೂಡ ಆ ರೂಮಲ್ಲೂ ಭಾಗ ಮಾಡಿದಾಗ ಈ ದಿಕ್ಕುಗಳು ಬರುತ್ತಲ್ಲ, ಆ ರೂಮಿಗೆ ಸಂಬಂಧಪಟ್ಟಂಥ ವಾಯುವ್ಯ ಮತ್ತು ಉತ್ತರ ಮತ್ತು ಈಶಾನ್ಯ ಭಾಗದಲ್ಲಿ ಒಂದೇ ರೂಮ್ ಇದ್ರೂ ಕೂಡ ಆ ರೂಮನ್ನೇ ಭಾಗ ಮಾಡ್ಕೊಂಡು ಆ ಭಾಗಕ್ಕಲ್ಲಿ ಕೂತ್ಕೊಂಡು ಹೋದ್ರೂ ಸಕ್ಸಸ್ ಸಿಗುತ್ತೆ.
ಓದೋದಕ್ಕೆ. ಹಾ. ಹ್ಮ್. ಓಕೆ. ಇನ್ನು ಗುರುಜಿ, ಮದುವೆ ಆಗಿದ್ದಂಥವ್ರಿಗೆ ಯಾವ ಕೋಣೆ ಇದೆ?
ನೋಡಿ, ಮದುವೆ ಅನ್ನೋರಿಗೆ, ಮದುವೆ ಆದವ್ರಿಗೆ ಅಂತಂದರೆ ಒಂದು ಪು ನಮ್ಮ ಜ್ಯೋತಿಷ್ಯದಲ್ಲಿ ಒಂದು ಪುರುಷಾರ್ಥ ಅಂತ ಹೇಳ್ತೀವಿ. ಪ್ರತಿಯೊಂದು ವಿಚಾರದಲ್ಲಿ ಒಂದು ಒಂದು ವ್ಯಕ್ತಿ ಹುಟ್ಟಿದಾಗ ಬೇರೆ ಬೇರೆ ಅವಸ್ಥೆಗಳಂತ ತಗೊಂತೀವಿ. ಕುಮಾರ ಅವಸ್ಥೆ ತಗೊಂತೀವಿ, ಯೌವನ ಅವಸ್ಥೆ ತಗೊಂತೀವಿ, ಮತ್ತು ಅವರು ಒಂದು ಕೆಲಸ ಮಾಡಬೇಕಾದಾಗ ಒಂದು ಕರ್ಮ ಅವಸ್ಥೆ ಅಂದರೆ ಅವರು ಪ್ರಾರಂಭ ಆಗಿರುವಂಥದ್ದು. ಅದಾದಮೇಲೆ ಗೃಹಸ್ಥಾಶ್ರಮ ಅಂತ. ಈ ಗೃಹಸ್ಥಾಶ್ರಮ ಆದಮೇಲೆ ಏನಾಗುತ್ತೆ ಹೇಳಿ, ವ್ಯಕ್ತಿಗೆ ಜವಾಬ್ದಾರಿ ಬರುತ್ತೆ, ಅಂದರೆ ಒಂದು ದುಡಿಬೇಕಂತ ಛಲ ಬರುತ್ತೆ, ಅಲ್ಲಿಂದ ಒಂದು ಅವ್ರ ಫ್ಯಾಮ್ಲಿ ಅಂತ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ದುಡಿಮೆಗೆ ಸಹಕಾರ ಸಿಗಬೇಕಲ್ವಾ? ಸೊ ಆ ದುಡಿಮೆಗೆ ಸಹಕಾರ ಸಿಗುವಂಥ ದಿಕ್ಕು ಅಥವಾ ಝೋನ್ ಅಂತ ನಾವು ವಾಸ್ತು ಪ್ರಕಾರ ತಗೊಂಡ್ರೆ ದಕ್ಷಿಣದ ದಿಕ್ಕು, ನೈಋತ್ಯದ ದಿಕ್ಕು ಮತ್ತು ಆಗ್ನೇಯ ತುಂಬ ಚೆನ್ನಾಗಾಗುತ್ತೆ.
ಹೌದು.
ಸೊ ಆಗ್ನೇಯಕ್ಕೆ ಸಂಬಂಧಪಟ್ಟಂಥ ಕೋಣೆ, ದಕ್ಷಿಣಕ್ಕೆ ಸಂಬಂಧಪಟ್ಟಂಥ ಕೋಣೆ ಮತ್ತು ನೈಋತ್ಯಕ್ಕೆ ಸಂಬಂಧಪಟ್ಟಂಥ ಕೋಣೆ ಹೇಗೆ ಇವರಿಗೆ ಉತ್ತರ ಭಾಗದಲ್ಲಿ ಬರುತ್ತೋ ಈ ಕೋಣೆಗಳೆಲ್ಲ ದಕ್ಷಿಣ ಭಾಗದಲ್ಲಿ ಬರುತ್ತೆ.
ಹ್ಮ್
ಸೊ ಈ ಕೋಣೆಗಳನ್ನು ಆಗ್ನೇಯ, ದಕ್ಷಿಣ ಮತ್ತು ನೈಋತ್ಯಕ್ಕೆ ಸಂಬಂಧಪಟ್ಟಂಥ ಕೋಣೆಗಳು ಅಥವಾ ಆ ಭಾಗದಲ್ಲಿ ಇವ್ರಿಗೆ ಕೊಟ್ಟಾಗ ತುಂಬ ಒಳ್ಳೆಯದಾಗುತ್ತೆ.
ಹ್ಮ್ ಹ್ಮ್
ಏನು ಒಳ್ಳೆಯದಾಗುತ್ತೆ ಅಂದರೆ ಆರ್ಥಿಕವಾಗಿ ಇವರು ದುಡಿಮೆ ಚೆನ್ನಾಗಿರುತ್ತೆ, ಒಳ್ಳೆಯ ಒಂದು ಉತ್ಸಾಹ ಬರುತ್ತೆ, ಒಂದು ಕ್ಲಾರಿಟಿ ಇರುತ್ತೆ, ಮತ್ತು ದುಡಿಮೆ ಕಡೆ ಮನಸ್ಸು ತುಂಬ ತೊಡಗಿಸ್ತಾರೆ ಅನ್ನೋ ವಿಚಾರದಲ್ಲಿ ಈ ಕೋಣೆಗಳು ಇವರಿಗೆ ತುಂಬ ಚೆನ್ನಾಗಾಗ್ಬರುತ್ತೆ.
ಹ್ಮ್. ಗುರುಜಿ, ವಾಸ್ತುವಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತುಗಳನ್ನ, ಪ್ರಶ್ನೆಗಳನ್ನ ಮುಂದುವರಿಸ್ತಾ ಹೋಗೋಣ. ಈಗ ಮಧ್ಯಭಾಗದಲ್ಲಿ ನಾವು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡೋಣ. ಮೊದಲನೇದಾಗಿ ಗುರುಜಿ, ಮೇಷರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ?
ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ನಿಮಗೆ ಸ್ವಲ್ಪ ಕಷ್ಟವಾಗುತ್ತೆ. ನಿಮ್ಮ ಅಸಾಮಾನ್ಯ ವರ್ತನೆ ನಿಮ್ಮ ಸುತ್ತಲಿನ ಜನರಲ್ಲಿ ಸ್ವಲ್ಪ ಗೊಂದಲದಲ್ಲಿ ಕೆಡವಬಹುದು ಮತ್ತು ನಿಮ್ಮನ್ನು ನಿರಾಶೆಗೊಳಿಸಬಹುದು. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರಿ ಮೇಷರಾಶಿಯವರು.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರು ಸ್ವಲ್ಪ ಅಧಿಕ ದಣಿವಂತ ಕಾಣಿಸುವಂಥದ್ದು ದಿನ ಆಗಿರುವಂಥದ್ದು. ವಿಶ್ರಾಂತಿ ತೆಗೆದುಕೊಳ್ಳಿ ಮತ್ತು ನಿಮಗೆ ಸ್ವಲ್ಪ ಅಧಿಕ ವಿಶ್ರಾಂತಿನೇ ಬೇಕಾಗುತ್ತೆ. ಇಂದು ಗಣನೀಯ ಪ್ರಮಾಣದ ಹಣ ಕೂಡ ನೀವು ನೀವು ಹೊಂದಿಸ್ತೀರಾ, ಅದರಿಂದ ನಿಮಗೆ ಮಾನಸಿಕ ಶಾಂತಿ ನೆಮ್ಮದಿ ಸಿಗುತ್ತೆ.
ವೃಷಭ ರಾಶಿಯ ನಂತರ ಗುರುಜಿ ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಮನಸ್ಸು ಇವತ್ತು ಒಳ್ಳೆಯ ವಿಷಯಗಳನ್ನೇ ಗ್ರಹಿಸುತ್ತದೆ. ಸ್ವಲ್ಪ ಹೆಚ್ಚು ಹಣ ಮಾಡಲು ನಿಮಗೆ ಒಂದು ನವೀನ ಕಲ್ಪನೆಗಳು ಬಳಸಿ ಅತಿಥಿಗಳು ನಿಮ್ಮ ಮನೆಗೆ ಬಂದು ಒಂದು ಆಹ್ಲಾದಕರ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಇದರಿಂದ ನಿಮಗೆ ಅದ್ಭುತವಾದ ಇವತ್ತು ಶನಿವಾರದ ಸಂಜೆ ನೀವು ಅನುಭವಿಸ್ತೀರ.
ಮಿಥುನ ರಾಶಿಯ ನಂತರ ಗುರುಜಿ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಸ್ವಲ್ಪ ಖಿನ್ನತೆಯನ್ನು ಹೊಡೆದೋಡಿಸಿ ಏನಾದರೂ ನಿಮ್ಗೆ ಆವರಿಸ್ಕೊಳ್ಳುತ್ತಿದ್ದರೆ ನಿಮ್ಮ ಪ್ರಗತಿಗೆ ಅದು ಅಡ್ಡಪಡಿಸುತ್ತದೆ. ತ್ವರಿತ ಹಣ ಪಡೆಯುವ ಮೂಲಕ ನಿಮ್ಮ ಇವತ್ತು ಬಯಕೆ ಪೂರ್ಣಗೊಳಿಸ್ತೀರಾ.
ಗುರುಜಿ, ಕರ್ಕಾಟಕ ರಾಶಿಯವರಿಗೆ ಖಿನ್ನತೆಯನ್ನ ಓಡಿಸೋದಕ್ಕೆ ಏನಾದ್ರೂ ಇವತ್ತಿನ ದಿನದ ಮಟ್ಟಿಗೆ ಒಂದು ಪರಿಹಾರವನ್ನ ತಿಳಿಸ್ತೀರಾ?
ನೋಡಿ, ರಾ ರಾಶಿಗೆ ರಾಶಾಧಿಪತಿಯ ಚಂದ್ರಗ್ರಹ ಅಂತ ಹೇಳ್ತೀವಿ. ಚಂದ್ರೋ ಮನಸ್ಸೋ ಜಾತಃ ಅನ್ನಂಗೆ ಚಂದ್ರನಿಗೆ ಸಂಬಂಧಪಟ್ಟಂಥ ಮಂತ್ರಗಳು ಓಂ ಸೋಮ ಸೋಮಾಯ ನಮಃ ಅಂತ ಜಪ ಮಾಡಿದ್ರೆ ಅವರಿಗೆ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ.
ಕರ್ಕಾಟಕ ರಾಶಿಯವರು ಇವತ್ತಿನ ದಿನದ ಮಟ್ಟಿಗೆ ಇದನ್ನ ಖಂಡಿತ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಗುರುಜಿ ಸಿಂಹ ರಾಶಿ.
ನಿಮ್ಮ ಸಂಜೆ ವಿಭಿನ್ನ ಪ್ರಕ್ರಿಯೆಗಳಿಂದ ಗುರುತಿಸಲ್ಪಡುತ್ತದೆ. ಸ್ವಲ್ಪ ಉದ್ವಿಗ್ನಗೊಳಗಾಗ್ಬೋದು, ನೀವು ಹೆಚ್ಚು ಚಿಂತಿಸುವ ಅಗತ್ಯ ಇಲ್ವಾ. ನಿಮ್ಮ ಸಂತೋಷ ನಿಮಗೆ ನಿರಾಸೆಗಿಂತ ಹೆಚ್ಚು ಆನಂದ ನೀಡುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿಯ ಬಗ್ಗೆ ತದನಂತರ ನೋಡೋಣ ಗುರುಜಿ. ಈಗ ವಾಸ್ತುವಿಗೆ ಸಂಬಂಧಪಟ್ಟಂತೆ ಮತ್ತೆ ಪ್ರಶ್ನೆಗಳನ್ನ ಮುಂದುವರಿಸ್ತಾ ಹೋಗೋಣ ಗುರುಜಿ.
ಖಂಡಿತ
ಈಗ ನಾವು ವಾಸ್ತುವಿಗೆ ಸಂಬಂಧಪಟ್ಟಂತೆ ಎಲ್ಲಾ ನೋಡಿ ಸರಿಯಾಗಿ ಮನೆ ಕಟ್ಟಿರ್ತೀವಿ. ಕೆಲವೊಬ್ರು ಯಾವುದೋ ಒಂದು ಏನಾದರೂ ಬೇಗ ಕಟ್ಟಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಯಾವುದನ್ನು ಪರಿಗಣಿಸದೆ ಹಾಗೆ ಕಟ್ಬಿಟ್ಟಿರ್ತಾರೆ. ಸೊ ಅಂತಹ ಒಂದು ಮನೆಯಲ್ಲಿ ಈಗ ಆರೋಗ್ಯದಿಂದ ಇರೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಗುರುಜಿ? ಆರೋಗ್ಯಕ್ಕೂ ಮತ್ತೆ ವಾಸ್ತುವಿಗೂ ಸಂಬಂಧ ಇದೆಯಾ?
ಖಂಡಿತ ಒಳ್ಳೆಯ ಪ್ರಶ್ನೆ. ಯಾಕಂದರೆ ಮನ್ ಮನೆ ಕಟ್ಟಿದಾಗ ಆರೋಗ್ಯ ಭಾಗ್ಯ ಇಲ್ಲ ಅಂದರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಮ್ಮ ಇಂಗ್ಲೀಷಲ್ಲಿ ಗಾದೆ ಕೂಡ ಇದೆಲ್ಲ, ಹೆಲ್ತ್ is wealth ಅನ್ನಂಗೆ.
ಹ್ಮ್ ಹ್ಮ್
ಸೊ ನಿಮ್ಗೆ ಆರೋಗ್ಯ ಇದ್ದರೆ ಎಲ್ಲ ಇರುತ್ತೆ. ಆರೋಗ್ಯ ಅನ್ನೋದು ಬಹಳ ಮುಖ್ಯ. ವಾಸ್ತು ಭಾಗದಲ್ಲಿ ಬ್ರಹ್ಮಸ್ಥಾನ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಬ್ರಹ್ಮಸ್ಥಾನಕ್ಕೆ ಸಂಬಂಧಪಟ್ಟಂಥದ್ದು ಆರೋಗ್ಯಕ್ಕೆ ತುಂಬ ಬಹಳ ಮುಖ್ಯವಾಗಿರುವಂಥ ವಿಚಾರ. ಯಾಕಂದರೆ ನೋಡಿ, ಒಂದು ಒಬ್ಬ ವ್ಯಕ್ತಿ ಆರೋಗ್ಯಮಯವಾಗಿರಬೇಕು ಅಂತಂದರೆ ಬ್ರಹ್ಮಸ್ಥಾನದಲ್ಲಿ ಕೆಲವೊಂದು ಏನು ಮಾಡಿರ್ತಾರೆ, ಏನೋ ಒಂದು ಗೋಡೆ ಬಂದಿರುತ್ತೆ, ಪಿಲ್ಲರ್ ಬಂದಿರುತ್ತೆ, ಅಥವಾ ರೂಮ್ ನಿರ್ಮಾಣ ಮಾಡಿರ್ತಾರೆ.
ಹ್ಮ್ ಹೌದು.
ಅದರಿಂದ ನಿಮಗೆ ಆರೋಗ್ಯ ಸಮಸ್ಯೆಗಳು ಕೊಡುತ್ತೆ. ಆಮೇಲೆ ತಾವು ಕೇಳ್ದಂಗೆ ಬೇಗ ಮನೆ ಕಟ್ಬಿಟ್ಟಿದ್ರು ಅಂತಂದರೆ ಅದನ್ನೇನೂ ಮಾಡೋಕ್ಕಾಗಲ್ಲ, ಅದನ್ನು ಒಡಿಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಅದಕ್ಕೆ ವಾಸ್ತುವಿನಲ್ಲಿ ಕೆಲವೊಂದು ತಕ್ಕ ಪರಿಹಾರಗಳಿದೆ.
ಹ್ಮ್ ಹ್ಮ್
ಅಲ್ಲೇನಾದ್ರು ಪಿನ್ನ ಪಿಲ್ಲರ್ಗಳು ಬಂತು, ಇದು ಬಂತು ಅಂದರೆ ಫಸ್ಟ್ ಫಸ್ಟು ನೀವೇನು ಮಾಡಬೇಕು ಅಂದರೆ ಅಲ್ಲಿರುವಂಥ ಕ್ಲಟರ್, ಅಂದರೆ ಆ ಜಾಗದಲ್ಲಿ ಏನಾದರೂ ಭಾರವಾದ ವಸ್ತು ಇಟ್ಟರೆ ಅದನ್ನು ಜರುಗಿಸಿ ಖಾಲಿ ಇಡಿ. ಈಗ ಪಿಲ್ಲರ್ ಬಂದಿದೆ, ಪಿಲ್ಲರ್ ಅಂತೂ ತೆಗಿಯೋಕ್ಕಾಗಲ್ವಲ್ಲ, ಮನೆಯೇ ಬೀಳುತ್ತೆ ಪಿಲ್ಲರ್ ತೆಗೆದ್ರೆ.
ಹ್ಮ್
ಸೊ ಅದಕ್ಕೆ ಸಂಬಂಧಪಟ್ಟಂತಲ್ಲಿ ವಾಸ್ತುವಿನ ಬ್ರಹ್ಮನಾಭಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅದನ್ನು ಮೂರಡಿ ಅವರ ಗ್ರೌಂಡ್ ಫ್ಲೋರಿಂದ ತೋಡಿ ಅದಕ್ಕೆ ಶಾಸ್ತ್ರೋಕ್ತವಾಗಿ ಪರಿಹಾರಬದ್ಧವಾಗಿ ಅದನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಏನಾಗುತ್ತೆ, ಬ್ರಹ್ಮಸ್ಥಾನದ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್
ಆ ಬ್ರಹ್ಮಸ್ಥಾನದ ಎನರ್ಜಿ ಬ್ಯಾಲೆನ್ಸ್ ಆದರೆ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ.
ಹ್ಮ್ ಹ್ಮ್
ಅಂದರೆ ಬ್ರಹ್ಮಸ್ಥಾನ ಅಂದರೆ ಒಬ್ಬ ವ್ಯಕ್ತಿಗೆ ಮನೆಯಲ್ಲಿ ಯಾರು ವಾಸ ಮಾಡ್ತಾರೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಬ್ರಹ್ಮಸ್ಥಾನ ಅಂತ ತಗೊತೀವಿ. ಅಂದರೆ ಹೊಟ್ಟೆಯಲ್ಲಿ ಏನಾದರೂ ಏರುಪೇರುಗಳಾದರೆ ಸಮಸ್ತ ಈಗ ಒಬ್ಬ ವ್ಯಕ್ತಿಗೆ ಒಂದು ಬೇಸಿಕ್ ಚಿಕ್ಕ ಪುಟ್ಟ ರೋಗಗಳು, ಒಂದು ಆ್ಯಸಿಡಿಟಿ ಅಂತ ಒಂದು ಚಿಕ್ಕ ಕಾಮನನ್ನು ಇಗ್ನೋರ್ ಮಾಡ್ತಾರೆ.
ಹ್ಮ್ ಹ್ಮ್
ಒಬ್ಬ ಹಾರ್ಟ್ ಡಿಸೀಸಸ್ ಏನೇ ಇದ್ದರೂ ಕೂಡ ಹೊಟ್ಟೆಯಿಂದನೇ ಸಮಸ್ಯೆ ಬರೋದಂಥದ್ದು.
ಹೌದು
ಆ ಹೊಟ್ಟೆ ಚೆನ್ನಾಗಿರಬೇಕು ಅಂದರೆ ಮನೆಯ ಬ್ರಹ್ಮಸ್ಥಾನ ಚೆನ್ನಾಗಿರಬೇಕು. ಮನೆಯ ಬ್ರಹ್ಮಸ್ಥಾನ ಚೆನ್ನಾಗಿದ್ದರೆ ಮನೆಯಲ್ಲಿರುವಂಥ ಎಲ್ಲ ವ್ಯಕ್ತಿಗಳಿಗೆ ಆರೋಗ್ಯ ಚೆನ್ನಾಗಿರುತ್ತೆ.
ಗುರುಜಿ, ಇನ್ನು ಮುಂದುವರೆದ ಭಾಗವಾಗಿ ನೋಡೋದಾದ್ರೆ ಮನೆ ನಿರ್ಮಾಣದ ಹಂತದಲ್ಲಿ ನಾವು ಯಾವ್ಯಾವ ಪೂಜೆಯನ್ನ ನೆರವೇರಿಸಬೇಕು, ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿಯಾದಂತ ಪೂಜೆಯನ್ನ ಮಾಡ್ಬೇಕು ಗುರುಜಿ?
ನೋಡಿ, ಬಹಳ ಒಳ್ಳೆಯ ಪ್ರಶ್ನೆ. ಯಾವ ರೀತಿ ಅಂದರೆ ಮನೆ ನಿರ್ಮಾಣ ಹಂತದಲ್ಲಿ ಮನೆ ಒಂದು ಇದು ಮಾಡಬೇಕು ಅಂತಂದರೆ, ಪ್ರಾರಂಭ ಮಾಡಬೇಕು, ಒಂದು ಕಟ್ಟಡ ಒಂದು ನಿವೇಶನ ಪ್ರಾರಂಭ ಮಾಡಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಆ ಮನೆಯ ಒಂದು ಪಾಯಪೂಜೆ ಅಂತ ಮಾಡ್ತಾರೆ. ಆ ಒಂದು ಪಾಯಪೂಜೆ ಅಂದರೆ ಫೌಂಡೇಶನ್ ಅಂತ ನಾವು ತಗೊತೀವಿ.
ಹ್ಮ್ ಹೌದು.
ಸೊ ಅದನ್ನು ನಾವು ಈಶಾನ್ಯ ಭಾಗದಲ್ಲಿ ಮಾಡುವಂಥದ್ದು. ಈಶಾನ್ಯದಲ್ಲಿರುವಂಥ ತೆಗೆದಿರುವಂಥ ಮಣ್ಣು ನೈಋತ್ಯ ಭಾಗದಲ್ಲಿ ಹಾಕಬೇಕು. ಇದು ಮೊದಲನೇ ಪ್ರಾರಂಭಿಕ ಹಂತವಾಗಿರುವಂಥ ಪೂಜೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಮನೆಯ ತಳಮಟ್ಟದಿಂದ ಎಲ್ಲನೂ ರೈಸ್ ಪಿಲ್ಲರ್ನ ರೈಸ್ ಮಾಡ್ಕೊಂಡು ಇದು ಮಾಡಿದ್ರೆ ಬಹಳ ಮುಖ್ಯವಾಗಿರುವಂಥದ್ದು ದ್ವಾರ ಬಾಗಿಲಿಡಬೇಕಾದ್ರೆ ವಾಸ್ಕಲ್ ಪೂಜೆ ಮಾಡುವಂಥದ್ದು ಎರಡನೇ ಬಹು ಪ್ರಮುಖವಾಗಿರುವಂಥ ಹಂತ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಆ ರೀತಿ ಅಂತ ಹೇಳ್ತೀವಿ. ಸೊ ಇಲ್ಲಿ ನಮಗೆ ಅಪೂರ್ವ ಪೂಜೆ ಅಂತ ನಾವು ತಗೊತೀವಿ. ಪೂರ್ವ ಪೂಜೆ ಬಂದು ನಮಗೆ ಇದರಲ್ಲಾಗುತ್ತೆ, ಮನೆಯ ಒಂದು ವಾಸ್ಕಲ್ ಇಡಬೇಕು ಅಂದಾಗ. ಮತ್ತು ಇನ್ನೂ ಇದು ಮಾಡಬೇಕು ಅಂತಂದರೆ ಮನೆಯ ಮೂರನೇ ಹಂತ ಪೂಜೆ ಅಂತಂದರೆ ಈ ರೂಫ್ ಹಾಕೋದು ಅಂಥದ್ದು, ಸೀಲಿಂಗ್ ಹಾಕುವಂಥದ್ದು, ಅಂದರೆ ಮನೆಯ ಛಾವಣಿ ಅಂತ ಏನು ತೊಗೊತೀವಿ ಅದರ ಒಂದು ಟೈಮಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಯಾವುದೇ ಪೂಜೆ ಮಾಡಬೇಕಾಗಿಲ್ಲ, ಆ ಟೈಮಿಂಗ್ ತುಂಬ ಇಂಪಾರ್ಟೆಂಟು.
ಓಕೆ.
ಮತ್ತು ಕೊನೆಯ ಹಂತದಲ್ಲಿ ಏನಾಗುತ್ತೆ ಅಂದರೆ ಮನೆಯ ಗೃಹ ಪ್ರವೇಶ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಗೃಹ ಪ್ರವೇಶದ ಹಂತದ ಪೂಜೆಗೂ ಕೂಡ ತುಂಬ ಮಹತ್ವ ಇರುವಂಥದ್ದು. ಅಲ್ಲಿ ವಾಸ್ತುಪುರುಷನ ಪೂಜೆ ಮತ್ತು ಗಣಹೋಮ ಮತ್ತು ಎಲ್ಲ ಹೋಮಗಳು ಸರ್ವೇ ಸಾಮಾನ್ಯವಾಗಿ ಮಾಡ್ತಾರೆ. ಆದರೆ ವಾಸ್ತು ರಾಕ್ಷೋಘ್ನ ಹೋಮ ಅಂತ ನಾವು ತಗೊತೀವಿ. ಯಾಕಂದರೆ ವಾಸ್ತು ಪುರುಷನಿಗೆ ನಲವತ್ತೈದು ದೇವತೆಗಳಿರುತ್ತೆ.
ಹ್ಮ್ ಹ್ಮ್
ನಲವತ್ತೈದರಲ್ಲಿ ಅರ್ಧ ಭಾಗದಲ್ಲಿ ಅಸುರ ದೇವತೆಗಳು, ಇನ್ನು ಅರ್ಧ ಭಾಗದಲ್ಲಿ ದೈವ ದೇವತೆಗಳು.
ಇನ್ನಾರ್ಥ.
ಎರಡನ್ನೂ ಶಾಂತಿ ಮಾಡೋದಕ್ಕೆ ವಾಸ್ತು ರಾಕ್ಷೋಘ್ನ ಹೋಮ ಅಂತ ಮಾಡ್ತಾರೆ. ಇದು ಕೊನೆ ಹಂತದ ಪೂಜೆ, ಗೃಹ ಪ್ರವೇಶ ಪೂಜೆ ಅಂತ ಹೇಳ್ತೀವಿ. ಸೊ ಇಷ್ಟು ಹಂತವಾಗಿ ನಾವು ಪೂಜೆಗಳನ್ನು ನೆರವೇರಿಸಬೇಕಾಗುತ್ತೆ.
ಓಕೆ ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ವಾಸ್ತುವಿಗೂ ಮತ್ತೆ ಮನುಷ್ಯನ ಆಯುಷ್ಯಕ್ಕೂ ಯಾವ ರೀತಿಯಾದಂತಹ ಸಂಬಂಧ ಇದೆ?
ನೋಡಿ, ಇದು ಒಳ್ಳೆ ಪ್ರಶ್ನೆ. ನಾವು ಕೊನೆಯ ಒಂದು ವಿಡಿಯೋನಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡಿದ್ವಿ.
ಹೌದು,
ವಾಸ್ತುಗೆ ಮತ್ತು ಮನೆಯ ಯಜಮಾನನ ಆಯುಷ್ಯಕ್ಕೆ ಅಥವಾ ಅಕಾಲಿಕ ಮರಣಕ್ಕೆ ಏನಾದರೂ ಸಂಬಂಧ ಇದೆ.
ಸಂಬಂಧ ಇದೆಯಾ?
ಸೊ ಅದರ ಮುಂದುವರೆದ ಭಾಗನೇ ಇರುತ್ತೆ. ಈಗ ನಾವು ಕ ಕೆಲವಾರು ಮೀಡಿಯಾಗಳಲ್ಲಿ ನೋಡ್ತಿರ್ತೀವಿ, ಒಬ್ಬ ವ್ಯಕ್ತಿ ತುಂಬ ಸಕ್ಸಸ್ಫುಲ್ ಆಗಿರ್ತಾರೆ, ಸಡನ್ನಾಗಿ ಒಂದಿನ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು.
ಅದಕ್ಕೇನು ಕಾರಣ? ಅವ್ರಿಗೆ ಹಣದ ಕೊರತೆ ಇರಲ್ಲ, ನೇಮ್ ಫೇಮ್ ಕೊರತೆ ಇರಲ್ಲ, ಆರೋಗ್ಯದ ಕೊರತೆ ಇರಲ್ಲ.
ಹ್ಮ್
ಆದರೂ ಆ ಕ್ಷಣಿಕದಲ್ಲಿ ಏನಾಗುತ್ತೆ, ಅವರಿಗೆ ಟ್ರಿಗರ್ ಅಂತ ಹೇಳ್ಬಿಡುತ್ತೆ.
ಹ್ಮ್ ಹ್ಮ್
ಆ ಒಂದು ಮೂಮೆಂಟ್ ಏನೋ ಒಂದು ಅವರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಒಂದು ಪ್ರೇರಣೆ ಕೊಡುವಂಥದ್ದು. ಈ ರೀತಿ ಸಮಸ್ಯೆಗಳನ್ನು ನಾವು ನಮ್ಮ ಸುತ್ತಮುತ್ತಲಿನಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ. ಸೊ ಆ ವಿಚಾರವಾಗಿ ನೋಡಬೇಕಂದ್ರೆ ಮನೆಯ ಒಂದು ವ್ಯಕ್ತಿಯ ಆಯುಷ್ಯ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ವ್ಯಕ್ತಿಯ ಎಷ್ಟು ವರ್ಷ ಜೀವಿತಾವಧಿಯಲ್ಲಿ ಇರ್ತಾರೆ ಅಂತ, ಅಕಾಲಿಕ ಮರಣ ಹೊಂದಬಾರ್ದಲ್ಲ ಆ ಸಮಸ್ಯೆಗಳು. ಅದಕ್ಕೆ ಮನೆಯ ನೈಋತ್ಯ ಭಾಗ ಮತ್ತು ಮನೆಯ ಈಶಾನ್ಯ ಭಾಗ ತುಂಬ ಮುಖ್ಯ ಆಗುತ್ತೆ. ಸೊ ಮನೆಯ ಈಶಾನ್ಯ ಭಾಗ ಅಂದರೆ ವಾಸ್ತುಪುರುಷ ಸ್ಥಿತ ತಲೆಯ ಭಾಗ, ಶಿರಭಾಗ ಅಂತ ಹೇಳ್ತೀವಿ. ಸೊ ಒಬ್ಬ ವ್ಯಕ್ತಿ ಯಾವಾಗಲೂ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಥವಾ ಇನ್ನೇನೋ ಸಮಸ್ಯೆಗೊಳಗಾಗಲಿ, ಏನು ಹೇಳಿ ಅವರು ಮಾಡ್ಕೊಳ್ಳೋದು ಯಾವಾಗ ಅಂದರೆ ಅವ್ರ ಮೆಂಟಲ್ ಬ್ಲಾಕ್ ಆದಾಗ. ಸೊ ಮೆಂಟಲ್ ಕ್ಲಾರಿಟಿ ಸಿಗಬೇಕು. ಅಲ್ಲಿ ಈಶಾನ್ಯದಲ್ಲಿ ಆ ಒಂದು ವ್ಯಕ್ತಿ, ಆ ಮನೆ ಇರ್ಬೋದು, ಆ ವ್ಯಕ್ತಿ ವಾಸಸ್ಥಾನ, ಆ ಕಚೇರಿ ಇರ್ಬೋದು.
ಹ್ಮ್ ಹ್ಮ್
ಈಶಾನ್ಯ ಭಾಗದಲ್ಲಿ ಈಶಾನ್ಯಂ ದೈವ ಮೂಲ ಅಂತ ಹೇಳ್ತೀವಿ ನಮ್ಮ ವಾಸ್ತು ಪ್ರಕಾರದಲ್ಲಿ.
ಹ್ಮ್ ಹ್ಮ್
ಈಶಾನ್ಯದ ಎನರ್ಜೀಸ್ಗಳನ್ನು ನಾವು ಸರಿಯಾಗಿ ಬ್ಯಾಲೆನ್ಸ್ ಮಾಡಬೇಕು. ಅಂದರೆ ಈಶಾನ್ಯದಲ್ಲಿ ಸಂಪಿದೆ ಮತ್ತು ಇನ್ನೇನೋ ಇದೆ, ಎಲ್ಲ ಚೆನ್ನಾಗಿದೆ ಅಂದರೂ ಕೂಡ ಎನರ್ಜಿ ಇಂಬ್ಯಾಲೆನ್ಸ್ ಆದಾಗ ಈಶಾನ್ಯ ಭಾಗದಲ್ಲಿ ಏನಾಗುತ್ತೆ ಅಂದರೆ ಆ ಸಮಸ್ಯೆಗಳು ಜಾಸ್ತಿ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಮಗೆ ಆ ಭಾಗದಲ್ಲಿ ಸ್ವಲ್ಪ ಸಮಾಧಾನದಿಂದ ಅದನ್ನು ಏನು ವಿವರಣೆ ಮಾಡಿಕೊಂಡು, ಅಂದರೆ ಅದನ್ನು ಎನರ್ಜಿ ಅನಾಲೈಸಿಸ್ ಮಾಡಿಕೊಂಡು ಏನಾದರೂ ಇಂಬ್ಯಾಲೆನ್ಸಸ್ ಇದೆ ಅಂತ ಪ್ರತಿ ವರ್ಷದಲ್ಲಿ ಅವ್ರಿಗೆ ಯಾವಾಗವಾಗ ಕಷ್ಟ ಅನಿಸುತ್ತೆ. ಈಗ ಒಬ್ರು ಹೇಳ್ತಾರೆ ವಾಸ್ತು ಪ್ರಕಾರ ನಾವೆಲ್ಲ ಮನೆ ಕಟ್ಬಿಟ್ಟಿದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ ಅಂತ.
ಹ್ಮ್
ಬಟ್ ನಾನೇನು ಹೇಳ್ತೀನಿ, ಯಾವಾಗ ಯಾವಾಗ ಸಮಸ್ಯೆ ಬರುತ್ತೆ, ಯಾವಾಗ ಯಾವಾಗ ಜಾತಕ ಚೆಕ್ ಮಾಡಿಸ್ತೀರಲ್ಲ, ಅದೇ ರೀತಿ ಮನೆ ಎನರ್ಜಿ ಅಥವಾ ಕಚೇರಿ ಎನರ್ಜಿನ ಚೆಕ್ ಮಾಡಿಸ್ಕೋಬೇಕು, ಅದರಲ್ಲಿ ಏನಾದರೂ ಕರೆಕ್ಷನ್ಸ್ ಮಾಡ್ಕೋಬೇಕು. ಉದಾಹರಣೆಗೆ ಹಿಂದಿನ ಕಾಲದಲ್ಲಿ ಏನು ಮಾಡ್ತೀರಿ ನೋಡಿ, ಪ್ರತಿಯೊಂದು ಹಬ್ಬಕ್ಕೂ ಬಂದಾಗ ಮನೆಯನ್ನು ಗುಡಿಸೋದು, ಸ್ವಚ್ಛ ಮಾಡೋದು, ಪೇಂಟ್ ಹಚ್ಚೋದು ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್
ಅಂದರೆ ಹಿಂದಿನ ಕಾಲದಲ್ಲಿನೇ ವಾಸ್ತುವಿನ ಅಂಶ ಅಂದರೆ ಅದ್ರ ಆಗಲೇ ಬಂದ್ಬಿಟ್ಟಿತ್ತು. ಈಗಿನ ಮಾಡರ್ನೈಸೇಷನಲ್ಲಿ ಎಲ್ಲನೂ ಮೆಕನೈಸ್ಡ್ ಆಗಿದೆ. ಅಂದರೆ ಒಂದು ಸತಿ ಪೇಂಟ್ ಮಾಡಿದ್ರೆ ಕೇಳೋದಿಲ್ಲ, ಒಂದು ಸತಿ ಇದು ಮಾಡಿದ್ರೆ ನಮ್ಮನೆ ಎಲ್ಲ ವಾಸ್ತು ಪ್ರಕಾರ ಇದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆಮೇಲೆ ಸೊ ಹತ್ತು ಹಲವಾರು ಜನರಿಗೆ ಅಪನಂಬಿಕೆ ಇದೆ, ಒಬ್ಬರು ಒಂದೊಂದು ಹೇಳ್ತಾರೆ ಅಂತ ಹೇಳ್ತಾರೆ. ಸೊ ಒಬ್ಬರು ಯಾರು ಹೆಂಗೆ ಹೇಳಿದ್ರು ಕೂಡ ಮೂಲ ವಾಸ್ತು ಒಂದೇ ಇದೆ. ನೀವು ಅದ್ರ ಬಗ್ಗೆ ಒಂದು ಬೇಸಿಕ್ ಕಲಿಕೆ ತಗೊಳ್ಳಿ, ಆದರೆ ಅವ್ರು ಯಾರು ಏನು ಹೇಳ್ತಿದ್ದಾರೆ ಅಂತ ಅದಕ್ಕೆ ಸ್ವಲ್ಪ ಗಮನವಿಟ್ಟು ಕೇಳಿ ನೀವು ಅದನ್ನು ಅನಲೈಸಿಸ್ ಮಾಡಿಕೊಂಡು ಮಾಡಿದ್ರೆ ಈ ಒಂದು ಆಯುಷ್ಯಕ್ಕೂ, ಮನೆಯಲ್ಲಿರುವಂಥ ಯಜಮಾನನ ಆಯುಷ್ಯಕ್ಕೂ, ಮನೆಯಲ್ಲಿರುವಂಥ ಘಟನೆಗಳಿಗೂ ತುಂಬ ವೈ ಕೋರಿಲೇಷನ್ ಇರುವಂಥದ್ದು ಕಾಣಿಸ್ತಾ ಇದೆ.
ಗುರುಜಿ, ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಸಿಂಹ ರಾಶಿಯವರೆಗೆ ನೋಡಿದ್ವಿ, ಕನ್ಯಾ ರಾಶಿಯ ಬಗ್ಗೆ ಮುಂದುವರ್ಸೋಣ ಗುರುಜಿ. ಕನ್ಯಾ ರಾಶಿಯವರಿಗೆ ಇವತ್ತಿನ ಒಂದು ದಿನ ಭವಿಷ್ಯ ಯಾವ ರೀತಿಯಾಗಿದೆ?
ಸ್ನೇಹಿತರ ಸ್ವಲ್ಪ ದುರ್ವರ್ತನೆ ಮನಸ್ಸಿಗೆ ನೋವು ತರುತ್ತದೆ, ಶಾಂತವಾಗಿರಲು ಪ್ರಯತ್ನಿಸಿ. ಇನ್ನು ನೀವು ಹಿಂದೆ ಮ ನಡೆದಿರುವಂಥ ದುಃಖಕರ ಘಟನೆ ಘಟನೆಯನ್ನು ಮರೆಯಲು ಪ್ರಯತ್ನ ಮಾಡಿ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ನಿಮಗೆ ನಿಮ್ಮ ಬಗ್ಗೆ ಉತ್ತಮ ಅಭಿಪ್ರಾಯ ಬರುವಂಥ ಕೆಲಸಗಳನ್ನು ಇವತ್ತು ಮಾಡ್ತೀರಾ. ತುಂಬ ಅದ್ಭುತವಾದ ದಿನ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ವಿಶ್ರಾಂತಿ ಪಡೆಯಲು ಸಾಧ್ಯವಾಗುವ ಒಂದು ದಿನ ಮತ್ತು ನಿಮ್ಮ ಸ್ನಾಯುಗಳಿಗೆ ವಿಶ್ರಾಂತಿ ನೀಡಲು ಸ್ವಲ್ಪ ತೈಲ ಅಭ್ಯಂಗನ ಮಾಡಿಕೊಂಡು ಒಂದು ರಿಲ್ಯಾಕ್ಸ್ ಮಾಡಿ, ಇದರಿಂದ ದಿನ ಚೆನ್ನಾಗಿರುತ್ತೆ.
ಧನುರಾಶಿಯವರಿಗೆ ಗುರುಜಿ ಇವತ್ತಿನ ದಿನ ಭವಿಷ್ಯ ಏನಿದೆ?
ತುಂಬ ಪ್ರಯಾಣ ನಿಮಗೆ ದಣಿವೆನಿಸಬಹುದು, ಆದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಆದರೆ ಡೈರಿ ಉದ್ಯಮಕ್ಕೆ ಸೇರಿರುವವರಿಗೆ ಇವತ್ತು ಧನುರಾಶಿಯವರಲ್ಲಿ ಒಳ್ಳೆಯ ಆರ್ಥಿಕ ಲಾಭ ಸಿಗುವಂಥದ್ದು.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಆರೋಗ್ಯ ದೃಷ್ಟಿಯಿಂದ ಉತ್ತಮವಾದ ದಿನ. ನಿಮ್ಮ ನೀವು ಹರ್ಷಚಿತ್ತದಿಂದ ಮನಸ್ಸು ನಿಮಗೆ ಒಂದು ಒಳ್ಳೆಯ ಒಂದು ಟಾನಿಕ್ ರೀತಿ ಕೆಲಸ ಮಾಡುತ್ತೆ. ಒಂದು ಒಳ್ಳೆಯ ಆತ್ಮವಿಶ್ವಾಸದಿಂದ ಕೂಡಿರುವಂಥ ಸುದಿನ.
ಗುರುಜಿ ಮುಂದಿನ ರಾಶಿ ಕುಂಭರಾಶಿ.
ಆಶಾವಾದಿಗಳಾಗಿರಿ, ಜೀವನದ ಉಜ್ವಲ ಬದಿಯನ್ನು ನೋಡಿ. ನಿಮ್ಮ ಆಶಾ ಬ ಆತ್ಮವಿಶ್ವಾಸ ಭರಿತ ನಿರೀಕ್ಷೆಗಳು ನಿಮಗೆ ಒಳ್ಳೆಯ ಭರವಸೆಗಳನ್ನು ಇವತ್ತು ತರುತ್ತದೆ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ಹಠಾತ್ ಪ್ರವೃತ್ತಿ ನಿಮಗೆ ಗಂಭೀರವಾದ ಆರೋಗ್ಯ ಸಮಸ್ಯೆಗಳನ್ನು ತಂದುಕೊಡಬಹುದು. ಅದೇ ಕೆಲಸದ ಸ್ಥಳದಲ್ಲಾಗಿರ್ಬೋದು, ವ್ಯಾಪಾರದ ಸ್ಥಳದಲ್ಲಾಗಿರ್ಬೋದು, ಯಾವುದೇ ರೀತಿ ಅಜಾಗರೂಕತೆ ಮಾಡ್ಕೋಬೇಡಿ. ಆರ್ಥಿಕ ನಷ್ಟವನ್ನು ಕೂಡ ಉಂಟಾಗುವಂಥ ದಿನ, ಸ್ವಲ್ಪ ಎಚ್ಚರಿಕೆಯಿಂದ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನೀವು ಕೆಳಗಡೆ ಕಾಣಿಸ್ತಾ ಇರುವಂತಹ ಮೊಬೈಲ್ ಸಂಖ್ಯೆಗೆ ಬೇಕಾದ್ರೆ ನಿಮ್ಮ ಒಂದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕಳಿಸ್ಕೊಟ್ರೆ ಅಥವಾ ನೀವು ಎದುರಿಸ್ತಾ ಇರುವಂತಹ ಸಮಸ್ಯೆಯನ್ನ ತಿಳಿಸ್ಕೊಟ್ರೆ ಗುರೂಜಿಗಳು ಅದಕ್ಕೆ ಪರಿಹಾರವನ್ನ ಕೂಡ ತಿಳಿಸ್ಕೊಡ್ತಾರೆ. ಗುರೂಜಿ, ಈಗ ಮತ್ತೆ ಮುಂದುವರಿಸೋಣ. ಇದು ಕೊನೆಯ ಪ್ರಶ್ನೆ ಗುರೂಜಿ. ಯಾ ಮನೆಯ ಯಾವ ಒಂದು ಭಾಗ ಮನೆ ಯಜಮಾನನಿಗೆ ಸೂಕ್ತ ಅಂತ ಹೇಳಲಾಗುತ್ತೆ? ಈಗ ಯಾವುದೋ ಒಂದು ಕೋಣೆಯಲ್ಲೋ ಅಥವಾ ಎಲ್ಲೋ ಮನೆ ಯಜಮಾನರು ಉಳ್ಕೊಂಡ್ಬಿಟ್ಟಿರ್ತಾರೆ, ಬಟ್ ಅದು ಯಾವ ಭಾಗ ಆಗಿರ್ಬೇಕು, ಶ್ರೇಯಸ್ಸನ್ನ ತರುತ್ತೆ, ಆಯುಷ್ಯನ ಕೊಡುವಂತ ಭಾಗ ಆಗಿರುತ್ತೆ?
ನೋಡಿ, ಮನೆಯ ಪೂರ್ವ ಭಾಗ ತುಂಬ ಯಜಮಾನನಿಗೆ ಒಳ್ಳೆಯದು. ಯಾಕಂದರೆ ನೋಡಿ, ಮನೆಯ ಯಜಮಾನ ಅಂತಂದರೆ ಪ್ರತಿಯೊಂದು ಹಂತದಲ್ಲಿ ಒಂದು ಇಟ್ಟಿಗೆಯಿಂದ ಕಟ್ಟಿ ಆ ಒಂದೊಂದು ಇಟ್ಟಿಗೆಗೂ ಕೂಡ ಒಂದು ಲೆಕ್ಕ ಇಟ್ಟಿರುವಂಥವ್ರು. ಅಥವಾ ಅವ್ರ ಇಟ್ಟಿಗೆಯಿಂದ ಅವ್ರು ಕಟ್ಟಿಲ್ಲ, ಅವ್ರ ಪೂರ್ವಜರು ಕಟ್ಟಿದ್ರಂದ್ರೆ ಅವರಾದರೂ ಶ್ರಮ ಪಟ್ಟೆ ಕಟ್ಟಿರ್ತಾರಲ್ವ. ಸೊ ಅದಕ್ಕೆ ಅವ್ರಿಗೆ ತುಂಬ ಮುಖ್ಯವಾಗಿರುವಂಥದ್ದು ಪೂರ್ವ ಭಾಗ. ಅಂದರೆ ಪೂರ್ವ ಭಾಗದಲ್ಲಿ ಒಳ್ಳೆ ಕೋಣೆಗಳಿರಬೇಕು, ದೇವರ ಮನೆ ನಿರ್ಮಾಣ ಮಾಡಿ. ಆಮೇಲೆ ತುಂಬ ಜನ ಏನು ಮಾಡಿರ್ತಾರೆ, ಪೂರ್ವ ಭಾಗಕ್ಕೆ ಒಂದೊಂದು ಬಿಲ್ಡಿಂಗ್ನ ಅಂಟ್ಸ್ ಕಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಕೇಳಿದರೆ ಅವರು ಅಂಟಿದ್ದಾರೆ, ಇವ್ರು ನಾವು ಅಂಟಿಸ್ಬಿಟ್ಟಿದ್ದೀವಿ, ನಮಗೆ ಪ್ಲೇಸ್ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಅಂಟಿಸಿದ್ರು ಕೂಡ ನೀವೇ ದೊಡ್ಡ ಮನ್ಸು ಮಾಡಿಕೊಂಡು ಅವ್ರು ಅಂಟಿಸಿದ್ರೆ ಅವ್ರ ಜಾಗ ಅಲ್ಲಿ ಬಿಟ್ಬಿಡಿ, ನೀವೊಂದು ನಾಲ್ಕು ಅಡಿ ಹಿಂದೆ ಬನ್ನಿ, ಒಂದು ಪ್ಯಾಸೇಜನ್ನ ಮಾಡ್ಕೊಳ್ಳಿ, ಅಲ್ಲಿ ಸ್ವಚ್ಛವಾಗಿಡಿ. ಯಾಕಂದರೆ ಪೂರ್ವ ಭಾಗದಲ್ಲಿ ಎಷ್ಟು ಸ್ವಚ್ಛವಾಗಿಡ್ತೀರೋ ಅಷ್ಟು ನಿಮಗೆ ಎನರ್ಜೀಸ್ ಚೆನ್ನಾಗಿ ಫ್ಲೋ ಮಾಡುತ್ತೆ. ಅಂದರೆ ಎಲ್ಲ ಒಂದು ಅಗೇನ್ ಬೇಸಿಕ್ ರೂಟ್ ಏನು ಅಂತಂದರೆ ಎನರ್ಜೀಸ್, ಎನರ್ಜಿ ಎನರ್ಜಿ ಅಂತ ಏನಾಗುತ್ತೆ, ಸ್ವಚ್ಛವಾಗಿಟ್ಟು ಆ ಗಾಳಿ ಬೆಳಕು ಅದೆಲ್ಲ ಚೆನ್ನಾಗಿದ್ದರೆ ಖಂಡಿತ ಎನರ್ಜಿ ಸಿಗುತ್ತೆ. ನಾವು ಹೇಗೆ ಆವಾಗಲೇ ನಿಮಗೆ ವಿದ್ಯಾರ್ಥಿಗಳ ಅನುಸಾರವಾಗಿ ಆ ಜೈವಿಕ ಎನರ್ಜಿ ಅಂತ ನಾವೇನು ತಿಳಿಸಿದ್ವಿ ಉತ್ತರದಲ್ಲಿ, ಇಲ್ಲಿ ಪ್ರಾಣಿಕ ಎನರ್ಜಿ ಅಂತ ಬರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಪ್ರಾಣಿಕ ಎನರ್ಜಿ ಅಂತಂದರೆ ಏನಾಗುತ್ತೆ, ಸೂರ್ಯನಿಂದ ಬರುವಂಥ ಶಕ್ತಿಗಳು, ಅಯಸ್ಕಾಂತೀಯ ಶಕ್ತಿಗಳು ಈ ಪೂರ್ವದಲ್ಲಿ ತುಂಬ ಪಾಸಿಟಿವ್ ಸಕಾರಾತ್ಮಕತೆ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಮನೆಯ ಯಜಮಾನರಿಗೆ ಪೂರ್ವ ಭಾಗ ತುಂಬ ಒಳ್ಳೆಯದು. ಅಂದರೆ ಪೂರ್ವ ಭಾಗದಲ್ಲಿ ಅವರು ರೂಮ್ ಇರಬೇಕು, ಬೆಡ್ರೂಮ್ ಆ ಥರ ಅಲ್ಲ, ಪೂರ್ವ ಭಾಗದಲ್ಲಿ ಅವರಿಗೆ ಹೆಚ್ಚಾಗಿ ಖಾಲಿ ಜಾಗ ಇರಬೇಕು, ಅವರ ಓಡಾಟ ಅಲ್ಲಿ ಜಾಸ್ತಿ ಇರಬೇಕು. ಅಂದರೆ ಅಲ್ಲಿ ಏನೋ ಒಂದು ದೇವ್ರ ಮನೆ ಇರ್ಬೋದು, ಅಥವಾ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ಅಲ್ಲಿ ಅವ್ರು ಹೆಚ್ಚು ಸಮಯ ಕಳೆಯುವಂಥದ್ದಾಗಿರ್ಬೋದು.
ಓಕೆ.
ಒಂದು ಮನೆಯ ಡ್ರಾಯಿಂಗ್ ರೂಮ್ ಅಂದರೆ ಹಾಲ್ ಅಂತ ಹೇಳ್ತೀವಲ್ಲ, ಪೂರ್ವ ಭಾಗದಲ್ಲಿ ಇದ್ದಾಗ ಪೂರ್ವ ಭಾಗ ಅವರಿಗೆ ತುಂಬ ಮುಖ್ಯವಾಗುತ್ತೆ.
ಹ್ಮ್.
ಈ ಎಲ್ಲ ಅಂಶಗಳು ಅವರಿಗೆ ಸಕಾರಾತ್ಮಕವನ್ನು ತಂದುಕೊಡುತ್ತೆ.
ಗುರುಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವಾಸ್ತುವಿಗೆ ಸಂಬಂಧಪಟ್ಟಂತಹ ಅನೇಕ ಹತ್ತು ಹಲವಾರು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ಒಂದು ದಿನ ಭವಿಷ್ಯವನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿರುವಂತದ್ದು ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ನೀವು ಸಹ ತಿಳ್ಕೊಂಡಿದ್ದೀರಾ ಅಂತ ಹೇಳಿ ನಾವು ಭಾವಿಸ್ತಾ, ಯಾವುದೇ ಒಂದು ಮನೆ ಅಥವಾ ಒಂದು ನಿವೇಶನ, ಖಾಲಿ ನಿವೇಶನವನ್ನ ನೀವು ಖರೀದಿ ಮಾಡ್ತಾ ಇದ್ದೀರಾ ಅಂದ್ರೆ ಗುರೂಜಿಗಳು ಹೇಳಿರುವಂತಹ ಅಷ್ಟು ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಳ್ಳಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.